ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಬ್ಯೂಟಿ ಟಿಪ್ಸ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡ್ತಾಯಿರಿ. ಈಗ ಬಿಸಿಲು ಕಾಲ ತುಂಬ ಜಾಸ್ತಿ ಆಗಿದೆ. ಇವಾಗ ನಾವು ಹೆಚ್ಚಿಗೆ ಬಳಸಬೇಕಾಗಿರೋದು ಸೌತೆಕಾಯಿನ ಕೂಡ ತುಂಬ ಬಳಸಬೇಕು. ಸೌತೆಕಾಯಿನ ಬಳಸೋದಕ್ಕೆ ಮನೆಗೆ ತರ್ತೀರಾ ಅಲ್ವಾ, ಆವಾಗ ನೀವೇನು ಮಾಡಿ, ಇದನ್ನೇ ಫೇಸ್ ಪ್ಯಾಕನ್ನು ಹಾಕ್ಕೊಳ್ಳಿ. ಸ್ವಲ್ಪ ಇದು ಕೈಯೆಲ್ಲ ತೆಗಿಯೋಣ. ನಾನು ಜ್ಯೂಸ್ಗೂ ಯೂಸ್ ಮಾಡ್ಕೊಳ್ಳೋದ್ರಿಂದ ಜ್ಯೂಸ್ ಕೂಡ ಮಾಡಿಕೊಂಡು ಕುಡಿಬೋದು, ತುಂಬಾ ಒಳ್ಳೆಯದು. ಸೌತೆಕಾಯಿನ ತುಂಬಾ ಬಳಸಿ, ತುಂಬ ಫೈಬರ್ ಇರೋದ್ರಿಂದ ತುಂಬ ಒಳ್ಳೆಯದು, ತಂಪಾಗಿರುತ್ತೆ. ಕೋಸಂಬರಿಯನ್ನು ಜಾಸ್ತಿ ಮಾಡಿ ತಿನ್ನಿ ಈ ಬೇಸಿಗೆನಲ್ಲಿ. ಸೌತೆಕಾಯಿ ಕೋಸಂಬರಿ ತುಂಬ ಒಳ್ಳೆಯದು. ಇದನ್ನು ನಾನು ಸಿಪ್ಪೆನ ತೆಗೊಳ್ತಾ ಇದ್ದೀನಿ. ಏನು ಮಾಡ್ತೀನಿ ಅಂದರೆ ಅರ್ಧಕ್ಕೆ ಕಟ್ ಮಾಡ್ಕೊಳ್ತೀನಿ, ಇಷ್ಟು ಕಟ್ ಮಾಡ್ಕೊಳ್ತೀನಿ. ಇದನ್ನು ನಾನು ಮಿಕ್ಸಿ ಮಾಡೋದಕ್ಕೆ ಇಟ್ಕೊಳ್ತಾ ಇದ್ದೀನಿ ನೋಡಿ. ಇದನ್ನು ಜ್ಯೂಸ್ಗೆ ರೆಡಿ ಮಾಡ್ಕೊಳ್ತೀನಿ. ಫೇಸ್ ಪ್ಯಾಕ್ ಹಾಕೋದಕ್ಕೆ ಈ ಒಂದು ಸಿಪ್ಪೆ ಹಾಗೆ ಇರಲಿ, ಇದನ್ನು ತೆಗೆಯುವಂತಹ ಅವಶ್ಯಕತೆ ಇಲ್ಲ. ನೀವು ಜ್ಯೂಸ್ ಮಾಡ್ಕೊಳ್ಬೇಕಂದಾಗ ಸಿಪ್ಪೆನ ತೆಗೆದುಬಿಡಿ. ನೋಡಿ, ಇಷ್ಟು ಸಾಕು, ಜಾಸ್ತಿ ಏನು ಬೇಡ. ನೋಡಿ, ಇಷ್ಟು ಸಾಕು. ಇದನ್ನು ಈಗ ನಾನು ಒಂದು ನುಣ್ಣಗೆ ರುಬ್ಕೊಳ್ಳೋಣ, ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ತೀನಿ ನಾನು.
ಇಷ್ಟು ಸಾಕು ನಮಗೆ. ನೋಡಿ, ಇವಾಗ ಇದನ್ನು ರುಬ್ಬಿಟ್ಕೊಂಡಿದ್ದೀವಲ್ಲ, ಇದಕ್ಕೆ ನಾನು ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ತಾಯಿದ್ದೀನಿ. ಜಾಸ್ತಿ ಹಾಕೋದು ಬೇಡ, ಒಂದೇ ಒಂದು ಚುಟ್ಕಿಯಷ್ಟು ಹಾಕ್ಕೊಳ್ಳಿ ಸಾಕು. ಇವಾಗ ಇದನ್ನೆಲ್ಲ ಹೀಗೆ ಕಲಿಸ್ಕೊಳ್ಳೋಣ. ಹೀಗೆ ಎಷ್ಟೊಂದು ಗ್ರೀನಾಗಿದೆ ನೋಡಿ. ಇವಾಗ ನಾವು ಇದನ್ನು ರೆಡಿ ಮಾಡ್ಕೊಂಡಿದ್ದೀವಲ್ಲ, ಸೌತೆಕಾಯಿನ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ಕಡಲೆ ಹಿಟ್ಟು ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿರೋದು. ಅರಿಶಿನ ಜಾಸ್ತಿ ಏನು ಹಾಕಬೇಡಿ, ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಅದು ಕೂಡ ತುಂಬಾ ಉಷ್ಣತೆ ಹೊಂದಿರೋದಾಗಿದ್ದರಿಂದ ಅರಿಶಿನ ಸ್ವಲ್ಪನೇ ಹಾಕ್ಕೊಳ್ಳಿ. ಸ್ವಲ್ಪ ಹಾಕ್ಕೊಂಡ್ರೂ ಬೇಕಾದಷ್ಟು ಅದ್ರ ಕೆಲಸ ಅದು ಮಾಡುತ್ತೆ, ಅದು ಆ್ಯಂಟಿಬಯೋಟಿಕ್ ಆಗಿ. ಇವಾಗ ಇದನ್ನು ನಾವು ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋಣ. ಒಂದು ಬ್ರಷ್ ಇದ್ದರೆ ಮಾಡ್ಕೊಳ್ಳಿ. ನನ್ನ ಹತ್ರ ಏನು ನಾನೇನು ಬ್ರಷ್ ಏನು ಇಟ್ಕೊಂಡಿಲ್ಲ, ನಾನು ಹಾಗೇ ಅಪ್ಲೈ ಮಾಡ್ಕೊಳ್ತೀನಿ. ನೋಡಿ, ತುಂಬಾ ಕೂಲ್ ಆಗ್ತಾಯಿದೆ. ಇದು ಎಷ್ಟೇ ನೀವು ಸೋಸ್ಕೊಂಡ್ರೂ ಕೂಡ, ಎಷ್ಟೇ ಗಟ್ಟಿಯಾಗಿ ರುಬ್ಕೊಳ್ಳಿ, ಆಗಿದ್ರೂ ಕೂಡ ನೀರು ಬಿಡ್ತಾನೇ ಇರುತ್ತೆ. ಇದು 99 ಭಾಗದಷ್ಟು ಸೌತೆಕಾಯಿನಲ್ಲಿ ನೀರಿದೆ. ಅದರಿಂದ ಇದನ್ನು ಹೆಚ್ಚಿಗೆ ಇವಾಗ ಉಪಯೋಗಿಸೋದು ಒಳ್ಳೆಯದು. ಕತ್ತಿಗೂ ಹಾಕ್ಕೊಳ್ಳಿ, ಏನೂ ಆಗಲ್ಲ. ಒಂದು ಏಪ್ರನ್ ಹಾಕ್ಕೊಳ್ಳೋದು ಒಳ್ಳೆಯದು.
ಇವಾಗ ನಾನೇನು ಮಾಡ್ತೀನಿ, ಕಣ್ಣಿಗೆ ನೋಡಿ ಇದನ್ನ ಇಟ್ಕೊಳ್ತೀನಿ. ಒಂದು 10 ನಿಮಿಷ ಅಷ್ಟು ನೀವು ಇದನ್ನು ಇಟ್ಕೊಳ್ಳಿ, ಒಳ್ಳೆಯದು. ನೋಡಿ, 10 ನಿಮಿಷ ಆಗಿದೆ. ನಾನಿನ್ನು 10 ನಿಮಿಷ ಬಿಟ್ಟಿದ್ದೀನಿ. ಇನ್ನೂ ಸ್ವಲ್ಪ ಕೂಲಾಗಿಯೇ ಇದೆ, ಹಾಗೇ ಇದೆ. ಇವಾಗ ನಾನು ಇದನ್ನು ವಾಶ್ ಮಾಡ್ಕೊಂಬರ್ತೀನಿ. ನಾನೀಗ ವಾಶ್ ಮಾಡ್ಕೊಂಡು ಬಂದೆ. ಯಾವುದೇ ಸೋಪು ಏನೂ ಅಪ್ಲೈ ಮಾಡಿಲ್ಲ. ಹಾಗೇ ಮುಖನ ತೊಳ್ಕೊಂಡು ಬಂದಿದ್ದೀನಿ, ತಣ್ಣೀರಲ್ಲಿ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಫೇರ್ ಆ್ಯಂಡ್ ಲವ್ಲಿನ ಹಾಕ್ಕೊಳ್ತೀನಿ. ಎಷ್ಟು ಬೇಸಿಗೆ ಇದೆ ಅಂದರೆ ಫೇರ್ ಆ್ಯಂಡ್ ಲವ್ಲಿನೇ ತೆಳ್ಳಗಾಗ್ಬಿಟ್ಟಿದೆ ನೋಡಿ. ತುಂಬ ಬೇಸಿಗೆ ಇರೋದ್ರಿಂದ ಸೌತೆಕಾಯಿನ ಹೆಚ್ಚು ಬಳಸಿ. ಮನೇಲಿ ತಿನ್ನೋದಕ್ಕೆ ಅಂತ ಸೌತೆಕಾಯಿ ತಂದಾಗ ಈ ಥರ ಮಾಡ್ಕೊಳ್ಳಿ. ಯಾವುದೇ ಹಣ್ಣುಗಳನ್ನ ತೊಗೊಂಡು ಬನ್ನಿ ನೀವು, ಪರಂಗಿ ತೊಗೊಂಡು ಬನ್ನಿ, ಯಾವುದೇ ತೊಗೊಂಬನ್ನಿ, ಸ್ವಲ್ಪ ತೆಗೆದಿಟ್ಕೊಂಡು ಮುಖಕ್ಕೆ ಹಚ್ಕೊಂಡ್ರೆ ತುಂಬಾ ಒಳ್ಳೆಯದು. ಸಾಕು, ಇಷ್ಟು ಸಿಂಪಲ್ ಆದಂತಹ ಮೇಕಪ್ ನಂದು ಇಷ್ಟನೇ. ಮೇಕಪ್ ಅಂದರೆ ಇಷ್ಟೇ ನಂದು. ಏನಾದರೂ ಒಂದು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋದು, ನಂತರ ಫೇರ್ ಲವ್ಲಿನ ಹಾಕ್ಕೊಳ್ಳೋದು. ನೋಡಿದ್ರಲ್ಲ ಇವತ್ತಿನ ಸೌತೆಕಾಯಿ ಕುಕುಂಬರ್ ಫೇಸ್ ಪ್ಯಾಕನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಇದಕ್ಕಿನ್ನೂ ನಿಂಬೆಹಣ್ಣೆಲ್ಲ ಹಾಕ್ತಾರೆ, ಆದರೆ ನಿಂಬೆಹಣ್ಣೆಲ್ಲ ಹಾಕೋಕ್ಕೆ ಹೋಗಿಲ್ಲ. ಒಂದು ಏನಿರುತ್ತೆ ಸೌತೆಕಾಯ್ದು ರಸ ಏನಿರುತ್ತೆ ಅದು ಜ್ಯೂಸು, ಅದು ತುಂಬಾ ಕೂಲ್ ಮಾಡುತ್ತೆ, ತುಂಬಾ ಕೂಲಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. ಏನೂ ಹಾಕೋದು ಬೇಡ, ಬರೀ ಅದನ್ನು ಮಿಕ್ಸಿ ಮಾಡಿಕೊಂಡು ತುರಿದ್ಬಿಟ್ಟು ಅಷ್ಟನ್ನೇ ಅಪ್ಲೈ ಮಾಡ್ಕೊಳ್ಳಿ, ಏನೂ ಆಗಲ್ಲ. ಅದು ಕೂಡ ತುಂಬಾ ಕ್ಲೆನ್ಸಿಂಗ್ ಆಗುತ್ತೆ ಮತ್ತು ಕೂಲ್ ಆಗುತ್ತೆ. ಕೂಲ್ ಆಗೋದ್ರಿಂದ ನಮಗೆ ಪಿಂಪಲ್ಸ್ ಬರಲ್ಲ. ಅಷ್ಟೇ ಅಲ್ಲ, ಇದು ಕಪ್ಪು ಕಪ್ಪು ಎಲ್ಲಿರಲಿ ಅದೆಲ್ಲ ತೆಗೆಯುತ್ತೆ, ಕೊಳೆಗಳನ್ನೆಲ್ಲ ತೆಗೆದಾಕುತ್ತೆ ಮುಖದಲ್ಲಿರೋದನ್ನು. ಅದರಿಂದ ಇದನ್ನು ಉಪಯೋಗಿಸಿ ತುಂಬಾ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ನಾನು ನಿಮ್ಮ ಎದುರುಗಡೆನೇ ನಾನು ಮಾಡಿ ತೋರಿಸ್ದೆ ಹೇಗೆ ಅಂತ. ಎಷ್ಟು ಕೂಲಾಗಿದೆ ಅಂದರೆ ಫೇಸು ಅಷ್ಟು ಕೂಲಾಗಿದೆ. ಹೀಗೆ ನಾವು ಅಡುಗೆ ಮನೆಯಲ್ಲಿ ಸಿಗುವಂತಹ ಪುಟ್ಟ ಪುಟ್ಟ ಒಂದು ರೆಮಿಡಿಗಳನ್ನ ಮಾಡ್ಕೊಳ್ತಾ ಹೋದರೆ ನಮ್ಮ ಮುಖವನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಬೋದು. ಯಾವಾಗಲೂ ಕೂಡ ಗ್ಲೋ ಆಗಿರುತ್ತೆ. ಸ್ಕಿನ್ ಗ್ಲೋ ಆಗೋದಕ್ಕೆ ಮುಖ್ಯವಾಗಿ ಇದನ್ನು ಸೌತೆಕಾಯನ್ನು ಉಪಯೋಗಿಸ್ಲೇಬೇಕು, ತುಂಬಾ ಒಳ್ಳೆಯದು. ಹೊಟ್ಟೆಗೂ ತಿನ್ನಿ, ಹಾಗೆ ಅದರಿಂದ ಮುಖ ಕೂಡ ಕಾಂತಿಯಿಂದ ಇರೋ ರೀತಿ ಸೌಂದರ್ಯಯುತವಾಗಿ ಮಾಡ್ಕೊಳ್ಳಿ. ಇವತ್ತಿನ ಒಂದು ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.